ಕತೆ ಸಂಬಳಕ್ಕೆ ಸಿಕ್ಕಿಕೊಂಡ ದೆವ್ವ. ಲೇಖಕರು K.P. Purnachandra thejaswi. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮಾರಾ ಮಾರಾ, ಏನ್ರಯ್ಯ ಎಲ್ಲಿದ್ದೀಯೋ? ಇಲ್ಲೇ ಇದ್ದೀನಲ್ಲ. ಥೂ, ಎಲ್ಲೋ ಕಣ್ಣಿಗೆ ಕಾಣೋದಿಲ್ವಲ್ಲೋ? ಮಾರ ಹಲಸಿನ ಮರಗಳ ಕೆಳಗೆ ತರಗೆಲೆಗಳ ಹಾಸಿನಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದವ ನನ್ನ ಕಣ್ಣಿಗೆ ಕಾಣಲು ಎದ್ದು ಕುಳಿತ. ತುಂಬಾ ವಯಸ್ಸಾದ ಅವನ ಶರೀರ ಎಷ್ಟೊಂದು ಕುಗ್ಗಿತ್ತೆಂದರೆ ತರಗೆಲೆಗಳ ನಡುವೆ ಹುಗಿದು ಹೋದಂತೆ ನೆಲಮಟ್ಟಕ್ಕೆ ಇದ್ದುದರಿಂದ ಅವನ ಅಶರೀರವಾಣಿ ಕೇಳುತ್ತಿತ್ತೇ ಹೊರತು ಆಸಾಮಿಯ ಶರೀರ ಕಾಣುತ್ತಿರಲಿಲ್ಲ. 2-3 ಸಾರಿ ಕೂಗಿದ ಮೇಲೆ ಎದ್ದು ಕುಳಿತ. ಮಾರ, ಏನ್ರಯ್ಯ ನನ್ನ ಚಪ್ಪಲಿ ಎಲ್ಲೋ? ನಿಮ್ಮ ಚಪ್ಪಲಿ ನಾನೇ ಕದಿಲಿ ಹೇಳಿ? ಮತ್ತೆ ಎಲ್ಲಿ ಹೋಯ್ತೋ? ಅದೆಲ್ಲಿ ಹಾಕಿದ್ದೀರೋ ನೋಡಿ, ನಿಮ್ಮ ಕಾಲಿನ ಚಪ್ಪಲಿ ನನ್ಗೆ ಆಗ್ತದಾ? ಹಾಗಾದರೆ ನಿನ್ನ ಅಳತೆಗೆದ್ದಿದ್ದರೆ ಕದಿಯುತ್ತಿದ್ದೆ ಅನ್ನು. ಹಾಗಲ್ಲಯ್ಯ, ಕದ್ರೆ ಏನ್ ಪ್ರಯೋಜನ ನಂಗೆ? ನೋಡೋ ಮಾರ, ನಿನ್ನ ಇವಾಗ ಚಪ್ಪಲಿ ಕದ್ದೆ ಅಂತ ನಾ ಹೇಳಿದ್ನಾ? ನೀ ಮನೆ ಎದುರು ಗುಡಿಸ್ತಾ ಮಾಡ್ತಾ ನಾನ್ ಬಿಟ್ಟಿದ್ದನ್ನು ಎಲ್ಲಾದ್ರೂ ನೋಡಿದ್ಯಾ ಅಂತ ಕೇಳಿದರೆ ನೀನು ನಾನ್ಯಾಕೆ ಕದಿಲಿ ಅಂತ ಜಗಳ ಶುರು ಮಾಡಿದ್ದೀಯಾ. ಕಳ್ಳನ ಮನಸ್ಸು ಹುಳ್ಳು ಹುಳ್ಳಗೆ ಅಂತಾರೆ. ನಿನ್ ಮಾತ್ ನೋಡಿದ್ರೆ ನೀನ್ ಕದ್ದಿದ್ದರೂ ಇರಬಹುದು. ಹೌದೌದು, ಕದ್ದಿದ್ದೇನೆ. ಕಳ್ಳರನ್ನು ಮನೆ ಒಳಗೆ ಅನ್ನ ಹಾಕಿ ಸಾಕಿಕೊಂಡು ನನ್ ಮೇಲೆ ಗುಮಾನಿ ಮಾಡ್ತೀರಲ್ಲ. ಇಲ್ಲಿ ನೋಡಿ, ಒಂದ್ ಚಪ್ಪಲಿ ಇಲ್ಲಿದೆ. ಕಳ್ಳರು ಒಂದ್ ಚಪ್ಪಲಿ ಬಿಟ್ಟು ಇನ್ನೊಂದು ಕದೀತಾರಾ? ಈ ಹಾಳು ನಾಯಿ ಮರಿ ದೆಸೆಯಿಂದ ನನ್ ತಲೆ ಮೇಲೆ ಕಳ್ತನ ಬಂತು ಎಂದು ಚಪ್ಪಲಿ ಕದ್ದ ಕಿವಿಗೆ ಬೈಯುತ್ತಾ ಇನ್ನೊಂದು ಚಪ್ಪಲಿ ಹುಡುಕತೊಡಗಿದ. ಮರದ ನೆರಳಿನಲ್ಲಿ ಸುಖ ನಿದ್ದೆಯಲ್ಲಿದ್ದ ಅವನಿಗೆ ಎದ್ದು ಚಪ್ಪಲಿ ಹುಡುಕುವುದು ಸುತರಾಂ ಇಷ್ಟ ಇರಲಿಲ್ಲ. ಮಾರ ಮನಸ್ಸು ಮಾಡಿದ್ದರೆ ನಮ್ಮ ಮನೆ ಬಳಿ ಏನನ್ನು ಬೇಕಾದರೂ ಕದಿಯಬಹುದಿತ್ತು. ಆದರೆ ಎಂದೂ ಏನನ್ನು ಅವನು ಕದ್ದವನಲ್ಲ. ಕದಿಯುವ ಪ್ರಲೋಭನೆ ಉದಿಸದಷ್ಟು ವಯಸ್ಸಾಗಿತ್ತು ಅವನಿಗೆ. ಅವನಿಗೂ ಚಪ್ಪಲಿ ಕಾಣೆಯಾದುದಕ್ಕೂ ಯಾವ ಸಂಬಂಧವೂ ಇಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತಿದ್ದರೂ ಅವನು ಅದಕ್ಕೆ ಯಾವುದೋ ರೀತಿಯಲ್ಲಿ ಜವಾಬ್ದಾರ ಎಂದು ಆಪಾದಿಸದಿದ್ದರೆ ಅವನು ಮಲಗಿದಲ್ಲಿಂದ ಏಳುತ್ತಲೇ ಇರಲಿಲ್ಲ. ಅಷ್ಟೊಂದು ವಿರಾಮಜೀವಿ ಅವನು. ನಾಯಿಗಳು ಯಾವುದೋ ಒಂದು ವಯಸ್ಸಿನಲ್ಲಿ ಈ ರೀತಿ ಕಳ್ಳತನಕ್ಕೆ ಇಳಿಯುವುದನ್ನು ನೋಡಿದ್ದೇನೆ. ಕಿವಿ ಸಹ ಮನೆಯ ಬಳಿ ಸಿಕ್ಕುವ ಚಪ್ಪಲಿ, ಪೊರಕೆ ಇತ್ಯಾದಿ ಸಣ್ಣ ಪುಟ್ಟ ಸಾಮಾನುಗಳನ್ನು ಕದ್ದು ತೋಟಕ್ಕೆ ಹೊತ್ತುಕೊಂಡು ಹೋಗಿ ಅಲ್ಲಿ ಯಾವುದಾದರೂ ಮರದ ನೆರಳಿನಲ್ಲಿ ಕುಳಿತು ಕಚ್ಚಿ ಕಚ್ಚಿ ತುಂಡು ಮಾಡಿ ಬಿಸಾಕುತ್ತಿತ್ತು. ಸಾಧಾರಣವಾಗಿ ಚಪ್ಪಲಿಗಳೇ ಅದಕ್ಕೆ ಕದಿಯಲು ಸಿಕ್ಕುತ್ತಿದ್ದುದು. ಮನೆಗೆ ಬರುವ ಅತಿಥಿಗಳ ಸುಗಂಧ ಪೂರಿತ ಕಾಲುಚೀಲಗಳಂತೂ ಅದಕ್ಕೆ ಅತ್ಯಂತ ಪ್ರಿಯವಾದ ವಸ್ತು. ಅದನ್ನು ಕೊಳೆಯುತ್ತಿರುವ ಯಾವುದೋ ಪ್ರಾಣಿಯ ಚರ್ಮ ಎಂದು ತಿಳಿಯುತ್ತಿತ್ತೋ ಏನೋ. ಬಂದವರು ಮಾತು ಮುಗಿಸಿ ನಮಸ್ಕಾರ ಹೇಳಿ ಆಚೆ ಹೋದವರು ಎಷ್ಟೋ ಹೊತ್ತಾದರೂ ನಿರ್ಗಮಿಸದೆ ಅಂಗಳದಲ್ಲೇ ಆಚೀಚೆ ಅಡ್ಡಾಡುತ್ತಿದ್ದರೆ ನನಗೆ ಕೂಡಲೇ ಇವರ ಕಾಲುಚೀಲ ನಾಪತ್ತೆಯಾಗಿದೆ ಎಂದು ಹೊಳೆಯುತ್ತಿತ್ತು. ಸರಿ, ನಾನು, ಮಾರ, ಪ್ಯಾರ ಎಲ್ಲ ಅಂಗಳದಲ್ಲಿ ತೋಟದಲ್ಲಿ ಹುಡುಕಾಟ ಆರಂಭಿಸುತ್ತಿದ್ದೆವು. ನಮ್ಮ ಹುಡುಕಾಟದ ಪರಿಯನ್ನು ನೋಡಲಾರದೆ ಬಂದವರು, ಹೋಗ್ಲಿ ಬಿಡಿ, ಪರವಾಗಿಲ್ಲ, ಎಂದೆನ್ನುತ್ತಾ ಖಾಲಿ ಬೂಟುಗಳನ್ನೇ ಹಾಕಿಕೊಂಡು ಸದ್ಯಕ್ಕೆ ಬೂಟುಗಳಾದರೂ ಉಳಿದಿವೆಯಲ್ಲ ಎಂದು ಹರ್ಷಚಿತ್ತರಾಗಿ ನಿರ್ಗಮಿಸುತ್ತಿದ್ದರು. ಕಿವಿಯ ಈ ತಂಟೆಯ ದಸೆಯಿಂದ ಅತಿಥಿಗಳು ಯಾರಾದರೂ ಬಂದರೆ ಅವರ ಕ್ಷೇಮ ಸಮಾಚಾರ ಕೇಳುವುದರ ಬದಲು ಅವರ ಪಾದರಕ್ಷೆಗಳಿಗೆ ಹೆಚ್ಚಿನ ಗಮನ ಕೊಟ್ಟು ಜೋಪಾನ ಮಾಡಬೇಕಿತ್ತು. ಇಷ್ಟೆಲ್ಲ ಜಾಗರೂಕತೆ ವಹಿಸಿದರೂ ನನ್ನ ಚಪ್ಪಲಿಗಳು ಯಾವುದೋ ಮೈಮರೆತ ಗಳಿಗೆಯಲ್ಲಿ ನಾಪತ್ತೆಯಾಗಿ ಬಿಡುತ್ತಿದ್ದವು. ವಿರಾಮಜೀವಿಯಾದ ಮಾರನ ನಿದ್ರಾ ಸಮಾಧಿಗೆ ಮಾತ್ರ ಕಿವಿಯ ಕಳ್ಳತನದಿಂದ ಭಂಗ ಬಂದು ಹುಡುಕುವ ಕೆಲಸ ಬೀಳುತ್ತಿತ್ತು. ಅವನು ಕಿವಿಯನ್ನು ಮನಸಾರೆ ಶಪಿಸುತ್ತಿದ್ದ. ಒಮ್ಮೆ ನನ್ನ ಹೊಸ ಚಪ್ಪಲಿಯನ್ನೇ ಕದ್ದೊಯ್ದಲಾಗಲಂತೂ ಚಪ್ಪಲಿ ತನ್ನದಲ್ಲದಿದ್ದರೂ ಮಾರನಿಗೆ ಸಿಟ್ಟು ತಡೆಯಲಾಗಲಿಲ್ಲ. ಅವನಿಗೆ ಕಿವಿ ಒಯ್ದ ಚಪ್ಪಲಿಗಿಂತ ಇನ್ನೊಂದನ್ನು ಕದಿಯದೇ ಬಿಟ್ಟು ಅದು ನಿರುಪಯುಕ್ತ ಆಗುವಂತೆ ಮಾಡಿತಲ್ಲ ಎನ್ನುವುದು ಬಹಳ ಸಿಟ್ಟಿನ ಸಂಗತಿಯಾಗಿತ್ತು. ಕದೀತ ಕದೀತ ಎರಡನ್ನು ಕದಿಬಾರ್ದಾ? ಕಳ್ಳರನ್ನು ಕಾಯಿಲೆ ಅಂತ ಅನ್ನ ಹಾಕಿ ಸಾಕಿದರೆ ಇದೇ ಕಳ್ತನ ಶುರು ಮಾಡಿದೆ. ಏನೋ ಉಣ್ಣಾಕೆ ಸಿಕ್ತು, ತಿನ್ನಾಕ್ ಸಿಕ್ತು, ಬಾಯಿ ಹಾಕಿತು ಅಂದ್ರೆ ಒಂಥರ. ಇದಕ್ಕೇನ್ ಬಂದಿದೆ ಬರ ಚಪ್ಪಲಿ ಪೊರಕೆ ಹೊತ್ಕೊಂಡು ಹೋಗೋದಕ್ಕೆ? ಹೋದ ಜನ್ಮದಲ್ಲಿ ಇದು ಕಳ್ಳ ಆಗಿತ್ತು ಕಾಣ್ತದೆ. ಅದಕ್ಕೆ ದೇವರು ಈ ಜನ್ಮದಲ್ಲಿ ನಾಯಾಗಿ ಮನೆ ಕಾಯುವಂತ ಶಾಪ ಕೊಟ್ಟಿದ್ದಾನೆ. ಇದಕ್ಕೆ ಇನ್ನು ಹೋದ ಜನ್ಮದ ಚಾಳಿ ಪೂರ್ತಿ ಹೋಗಿಲ್ಲ ಎಂದು ಕೋಲು ತಗೊಂಡು ಕಿವಿಯನ್ನು ಬೆದರಿಸುತ್ತಿದ್ದ. ಮಿಂಚಿನ ಲಾಘವ ಇದ್ದ ಕಿವಿ ಎಂದೂ ಅವನ ಕೋಲಿಗೆ ಸಿಕ್ಕಿರಲಿಲ್ಲ. ಅದು ತಪ್ಪಿಸಿಕೊಂಡು ಓಡಿದ ಹಾಗೂ ಇವನಿಗೆ ಕೋಪ ಮಿಗಿಲಾಗಿ ಇನ್ನಷ್ಟು ಬೈಯುತ್ತಿದ್ದ. ತನ್ನ ಪೂರ್ವ ಜನ್ಮದ ಕರ್ಮಗಳಲ್ಲಿ ಯಾವುದರ ದಸೆಯಿಂದ ತನಗೆ ಈ ಪಾಡು ಎಂದು ಆತ್ಮವಿಶ್ಲೇಷಣೆಗೆ ತೊಡಗುತ್ತಿದ್ದ. ಮಾರ ಒಬ್ಬ ಹಳ್ಳಿ ಮುಕ್ಕ, ದಡ್ಡ ಶಿಖಾಮಣಿ ಎಂದು ಮೊದಲು ತಿಳಿದಿದ್ದೆ. ಆದರೆ ಅವನಲ್ಲಿ ಅಸಾಧಾರಣ ತಿಳುವಳಿಕೆಯೆಂದು ಮೂರ್ಖತನದ ಮುಸುಕಿನಲ್ಲಿ ಕೆಲಸ ಮಾಡುತ್ತಿತ್ತು. ಇದನ್ನು ಸೂಪರ್ ಇಂಟೆಲಿಜೆನ್ಸ್ ಎನ್ನಬಹುದು. ಹೋದ ಜನ್ಮದಲ್ಲಿ ಕಿವಿ ಕಳ್ಳ ಆಗಿದ್ರೆ ನೀನೇನೋ ಆಗಿದ್ದೆ ಎಂದು ಕೇಳಿದೆ. ನಾನಿನ್ನೇನು ಪೊಲೀಸ್ನವನು ಆಗಿರ್ಬೇಕು, ಅದಕ್ಕೆ ಈ ಜನ್ಮದಲ್ಲಿ ತೋಟದ ಕಾವಲು ಕೆಲಸ ಎಂದ. ಒಮ್ಮೆ ಯಾವುದೋ ಮಾತಿಗೆ ಅವನನ್ನು ನಾನು, ನಿನಗೆ ದೇವರಲ್ಲಿ ನಂಬಿಕೆ ಇದೆಯಾ ಎಂದು ಕೇಳಿದೆ. ಮಾರನಿಗೆ ಕಣ್ಣಿಗೆ ಕಾಣುವುದು ಕಾಣದ್ದು, ಮೂರ್ತ ಅಮೂರ್ತಗಳಿಗೆ ಹೆಚ್ಚು ವ್ಯತ್ಯಾಸವೇ ಇರಲಿಲ್ಲ. ಅಮೂರ್ತವಾದ ಗಾಳಿಯೇ ಮೂರ್ತವಾಗಿ ಮೋಡ, ಮೂರ್ತವಾದ ಮೋಡವೇ ಅತಿ ಮೂರ್ತವಾದ ಮಳೆ. ನನ್ನ ಪ್ರಶ್ನೆಗೆ ಒಂದು ಕ್ಷಣ ಯೋಚಿಸುವ ತೊಂದರೆಯನ್ನೂ ತಗೊಳ್ಳಲಿಲ್ಲ. ಒಳ್ಳೆ ಚೆನ್ನಾಗಿ ಹೇಳ್ತೀರಾ, ಅಪ್ಪ ಅಮ್ಮ ಇಲ್ಲದೆ ಮಕ್ಕಳು ಹುಡ್ತಾವಾ ಎಂದು ನನ್ನನ್ನೇ ಪ್ರಶ್ನಿಸಿ ನನ್ನ ಪ್ರಶ್ನೆಯನ್ನು ಮೌಢ್ಯದ ಪರಮಾವಧಿ ಎಂದು ತಳ್ಳಿ ಹಾಕಿದ. ಮಾರನ ವಿಚಿತ್ರ ತರ್ಕ ಬುದ್ಧಿಶಕ್ತಿಗಳು ಕಿವಿಯ ಕಳ್ಳತನದ ಕಾಟದಲ್ಲಿ ವ್ಯಕ್ತವಾಗತೊಡಗಿದವು. ನನ್ನ ಹೊಸ ಚಪ್ಪಲಿಯನ್ನು ಕಿವಿ ಕಚ್ಚಿ ತುಂಡು ಮಾಡಿದ ಮೇಲೆ ನಾನು ಇನ್ನೊಂದು ಜೊತೆ ಚಪ್ಪಲಿ ತರಲೇಬೇಕಾಯ್ತು. ಅದನ್ನು ತಂದ ಮಾರನೇ ದಿನದಿಂದ ನನಗೆ ಸಣ್ಣ ಮಾನಸಿಕ ಕಿರಿಕಿರಿ ಶುರುವಾಯಿತು. ಅದನ್ನು ಒಮ್ಮೆ ಹಾಕಿಕೊಳ್ಳಲು ಹೋದಾಗ ಬಲಗಾಲಿನದು ಎಡಕ್ಕೂ, ಎಡಗಾಲಿನದು ಬಲಕ್ಕೂ ಇತ್ತು. ಕಾಲು ಹಾಕಿದವನು ಮತ್ತೆ ಅದನ್ನು ಹೊರತೆಗೆದು ಕಾಲು ಬದಲಿಸಿ ಹಾಕಿಕೊಂಡೆ. ಇದಕ್ಕಾಗಿ ತಲೆ ಕೆಡಿಸಿಕೊಳ್ಳಬಾರದಷ್ಟು ಸಣ್ಣ ವಿಷಯ ಇದು. ನಾನೇ ಗಡಿಬಿಡಿಯಲ್ಲಿ ಆಚೀಚೆ ಮಾಡಿ ಹೋಗಿರಬಹುದು ಎಂದುಕೊಂಡು ಹೊರಟೆ. ಆದರೆ ಮಾರನೇ ದಿನವೂ ಹಾಗೆ, ಮತ್ತೊಂದು ದಿನವೂ ಹಾಗೆ, ಪ್ರತಿದಿನ ಇದೇ ಗೋಳು. ನಾನು ಪ್ರಜ್ಞಾಪೂರ್ವಕವಾಗಿ ಸರಿಯಾಗಿ ಇಟ್ಟು ಹೋದರೂ ಮತ್ತೆ ಇದೇ ಗೋಳು. ಯಾವುದೋ ಮಾಯದಲ್ಲಿ ಚಪ್ಪಲಿ ಅದಲು ಬದಲು. ಇದ್ಯಾವ ತರದ ಭೂತದ ಚೇಷ್ಟೆ? ಪ್ಯಾರ ವರಾಂಡದ ಕಸಗುಡಿಸುವಾಗ ಹೀಗೆ ಇಡುತ್ತಿದ್ದಾನೆಯೋ? ಆದರೆ ಪ್ರತಿದಿನ ಯಾಕೆ ಹೀಗಿಡುತ್ತಾನೆ? ಹಾಗಾದರೆ ಉದ್ದೇಶಪೂರ್ವಕವಾಗಿ ಈ ತರ ಮಾಡುತ್ತಿದ್ದಾನೆಯೋ? ಇವನಿಗೆ ಬಲಗಾಲು ಯಾವುದು ಎಡಗಾಲು ಯಾವುದು ಸರಿಯಾಗಿ ಗೊತ್ತಿಲ್ಲವೇ? ಅವನು ಕೇವಲ ಗಡಿಬಿಡಿಯಲ್ಲಿ ಕೈತಪ್ಪಿ ಹೀಗೆ ಮಾಡಿದ್ದರೆ ನನಗೆ ಬೇಸರವಿಲ್ಲ. ಆದರೆ ದಿನಾ ಹೀಗೆ ಇಡುವುದನ್ನು ನೋಡಿದರೆ ಇದರ ಹಿಂದೆ ಏನೋ ಕಿಡಿಗೇಡಿತನ ಇರಲೇಬೇಕು. ಹೀಗೆ ಯೋಚಿಸಿದಂತೆ ಇವನ ಇತಿಮಿತಿ ಇಲ್ಲದ ಚೇಷ್ಟೆಗಳು ಕಾಟಗಳು ನನ್ನ ತಲೆಯೊಳಗೆ ಸುಳಿದವು. ಇವನ ದೆಸೆಯಿಂದ ಮನೆಯೊಳಗೆ ಯಾವ ಸಾಮಾನು ಕೂಡಲೇ ಕೈಗೆ ಸಿಗುತ್ತಿರಲಿಲ್ಲ. ನಿಷ್ಕಾರಣವಾಗಿ ಅವನು ಸ್ಥಳಾಂತರಿಸಿ ನನ್ನನ್ನು ಹುಡುಕುವಂತೆ ಮಾಡುತ್ತಿದ್ದ. ಸಿಟ್ಟು ಬಂದು ಪ್ಯಾರನನ್ನು ಕರೆದೆ. ಲೋ ಪ್ಯಾರ, ಯಾಕೋ ದಿನ ಚಪ್ಪಲಿ ಅದ್ಲಿ ಬದ್ಲಿ ಮಾಡಿ ಇಡ್ತಾ ಇದ್ದೀಯಾ? ಪ್ರತಿದಿನ ನಾನು ಎರಡೆರಡು ಸಾರಿ ಕಾಲು ಹಾಕಿ ತೆಗೆದು ಚಪ್ಪಲಿ ಮೆಟ್ಟುಕೊಂಡು ಹೋಗಬೇಕಾಗಿದೆ. ನಿನಗೆ ಎಡಗಾಲಿನ ಚಪ್ಪಲಿ ಯಾವುದು ಬಲಗಾಲಿನದು ಯಾವುದು ಗೊತ್ತಿಲ್ಲವೇನೋ? ದಿನಕ್ಕೆ ಒಂದೊಂದು ಹೊಸ ತರದ ಚೇಷ್ಟೆ ತೆಗಿತಿದ್ದೀಯಲ್ಲ. ಗೊತ್ತಿಲ್ಲದೆ ಏನು? ಗೊತ್ತು ಸ್ವಾಮಿ, ಅದಕ್ಕೆ ಹಂಗೆ ಇಡ್ತಾ ಇದ್ದೀನಿ. ಮಾರ ಹೇಳಿದ ಹಂಗೆ ಇನ್ಮೇಲೆ ಇಡು ಅಂತ. ಓಹೋ, ನನಗೆ ಕಿರಿಕಿರಿ ಉಂಟು ಮಾಡಲು ಇವರಿಬ್ಬರೂ ಸೇರಿ ಜಂಟಿ ಮಸಲತ್ತು ನಡೆಸಿದ್ದಾರೆ. ಪ್ಯಾರ, ಮಾರ, ಕಿವಿ ಎಲ್ಲ ಸೇರಿಕೊಂಡು ನನಗೆ ಊಹೆಗೂ ಸಹ ನಿಲುಕದ ತರತರದ ಹಿಂಸೆಗಳನ್ನು ಸಂಶೋಧಿಸಿ ಪ್ರಯೋಗಿಸುತ್ತಿದ್ದಾರೆ. ಕೇವಲ ಚಪ್ಪಲಿಯನ್ನು ಸತತವಾಗಿ ಅದಲು ಬದಲು ಮಾಡಿಡುತ್ತಿದ್ದರೆ ಸಾಕು, ಒಬ್ಬನಿಗೆ ಹುಚ್ಚು ಹಿಡಿಸಬಹುದು ಎಂದು ಕಂಡುಕೊಂಡಿದ್ದಾರಲ್ಲ. ಇವರ ಬುದ್ಧಿ ಸೂಕ್ಷ್ಮ ಮೆಚ್ಚಬೇಕು. ನನಗೆ ರೇಗಿ ಹೋಯಿತು. ಲೋ ಪ್ಯಾರ, ಇವೆಲ್ಲ ಕಿಡಿಗೇಡಿತನ ನನ್ನ ಹತ್ರ ನಡೆಯೋಲ್ಲ. ಈ ಮನೆಯಲ್ಲಿ ಯಾವ ಸಾಮಾನು ಇಟ್ಟಲ್ಲಿ ಇರೋಲ್ಲ. ಪೆನ್ನು ಪುಸ್ತಕ ಯಾವುದು ಅರ್ಧ ಗಂಟೆ ಹುಡುಕದೆ ಕೈಗೆ ಸಿಕ್ಕೋದಿಲ್ಲ. ಇದನ್ನೆಲ್ಲ ಒಟ್ಟಿಗೆ ಲೆಕ್ಕ ಹಾಕಿದರೆ ನನ್ನ ಜೀವಮಾನದ 15-20 ವರ್ಷ ಬರೀ ಹುಡುಕೋದ್ರಲ್ಲೇ ಕಳೆದಿರುತ್ತೆ. ಪ್ರತಿಯೊಂದು ಸಾಮಾನಿಗೂ ಈಗ ನಿನ್ನ ಕರೆದು ಕೇಳಬೇಕಾಗಿದೆ. ಜೊತೆಗೆ ಆ ಆಳು ನಾಯಿ ಬೇರೆ. ನಿಮ್ಮನ್ನೆಲ್ಲ ಇಲ್ಲಿಂದ ಒದ್ದೋಡಿಸುತ್ತೇನೆ ತಾಳಿ ಎಂದು ಕೂಗಿದೆ. ಮಾರ ಹೋದ ಜನ್ಮದಲ್ಲಿ ಪೊಲೀಸವನಾಗಿದ್ದು ಖಾತರಿ ಎನಿಸಿತು. ಸ್ಟೇಷನ್ನಲ್ಲಿ ಅಪರಾಧಿಗಳಿಗೆ ಏರೋಪ್ಲೇನ್ ಹಾಕುವುದು, ಹೈದರಾಬಾದ್ ಗೋಲಿ ಚಲಾಯಿಸುವುದು, ಉಗುರು ಸಂದಿಗೆ ಸೂಜಿ ಚುಚ್ಚುವುದು, ಈ ಚಿತ್ರ ಹಿಂಸೆಗಳಲ್ಲಿ ಪಾರಂಗತನಾದ ಇವನಿಗೆ ಇನ್ನು ಹೋದ ಜನ್ಮದ ಚಾಳಿ ಹೋಗಿಲ್ಲ ಎಂದುಕೊಂಡು, ಲೋ ಮಾರ, ಎಲ್ಲಿದ್ದೀಯೋ ಎಂದು ಅವನನ್ನು ಕೂಗಿದೆ. ಈ ಸಣ್ಣ ವಿಷಯ ವಿಕೋಪಕ್ಕೆ ಹೋಗುತ್ತಿರುವುದು ನೋಡಿ, ಇಲ್ಲ ಸಾಮಿ, ಹೋದ ಸಾರಿ ನಿಮ್ದು ಹೊಸ ಚಪ್ಪಲಿ ಹಾಳ್ ಮಾಡುತ್ತಲ್ಲ ಕಿವಿ, ಅದಕ್ಕೆ ಮಾರ ಚಪ್ಪಲಿ ಅದ್ಲಿ ಬದ್ಲಿ ಇಡು ಅಂತ ಹೇಳಿದ. ಆಮೇಲಿಂದ ಕಿವಿ ಚಪ್ಪಲಿ ಕದಿಯುವುದು ಬಿಟ್ಬಿಟ್ಟಿದ್ದಾನೆ ನೋಡಿ ಎಂದು ವಿವರಣೆ ಕೊಟ್ಟ. ಕಿವಿ ಚಪ್ಪಲಿ ಕದಿಯುವುದು ಈಚೆಗೆ ನಿಲ್ಲಿಸಿದ್ದೇನೋ ಹೌದು, ಆದರೆ ಅವು ಬೆಳೆದು ದೊಡ್ಡವಾಗ್ತಾ ಬಂದಂತೆ ತಾವಾಗೆ ಚೇಷ್ಟೆಗಳನ್ನು ನಿಲ್ಲಿಸಿ ಬಿಡುತ್ತವೆ ಎಂದೇ ಈಗ ಚಪ್ಪಲಿ ಕಳ್ಳತನ ನಿಂತಿದೆ ಎಂದುಕೊಂಡರೆ ಮಾರ ಅದನ್ನು ತಾನು ಚಪ್ಪಲಿ ಅದಲು ಬದಲು ಮಾಡಿದ್ದಕ್ಕೆ ಎನ್ನುತ್ತಿದ್ದಾನೆ. ಮಾರ ಬಂದ ಕೂಡಲೇ, ನಿನಗೇನು ತಲೆ ಸರಿ ಇಲ್ವೇನೋ, ಅದ್ಯಾಕೆ ಚಪ್ಪಲಿ ಅದಲು ಬದಲು ಮಾಡಿಡು ಅಂತ ಹೇಳಿದ್ದೀಯಾ? ಅವನು ಈಗಲೇ ಮನೆಯೊಳಗೆ ಸಾಕಷ್ಟು ತೊಂದರೆ ಕೊಡ್ತಿದ್ದಾನೆ, ಜೊತೆಗೆ ನೀನ್ ಬೇರೆ ಹೊಸ ಹೊಸ ದುರ್ವಿದ್ಯೆ ಹೇಳ್ಕೊಡ್ತಿದ್ದೀಯಾ ಎಂದು ಕೇಳಿದೆ. ಒಂದ್ ಚಪ್ಪಲಿ ಆಚೀಚೆ ಆಗಿದ್ದಕ್ಕೆ ಯಾಕೆ ಆಕಾಶ ಬಿದ್ದು ಹೋದ ಹಾಗೆ ರೇಗ್ತೀರಾ ಅಯ್ಯ? ದಿನ ಒಂದೊಂದ್ ಚಪ್ಪಲಿ ಕಿವಿ ಕಾಡಿಗೆ ತಗೊಂಡು ಹೋಗಿ ಹಾಳ್ ಮಾಡ್ತಾ ಇದ್ನಲ್ಲ, ಅದು ತಪ್ಪಿಸಿದನಲ್ಲ, ಅದು ಹೇಳಿ. ಹೋಗೋ ಹೋಗು, ಯಾರು ಹೇಳಿದರು ನಿನಗೆ ಚಪ್ಪಲಿ ಅದಲು ಬದಲು ಮಾಡಿಟ್ರೆ ನಾಯಿ ಮುಟ್ಟೋದಿಲ್ಲ ಅಂತ? ಯಾರು ಯಾಕೆ ಹೇಳ್ಬೇಕು, ನಿಮ್ಗೆ ಕಣ್ಣಿಗೆ ಕಾಣಲ್ವಾ? ಅಂಗಿಡೋಕೆ ಶುರು ಮಾಡಿದ್ಮೇಲೆ ನಿಮ್ ಚಪ್ಪಲಿ ಒಂದಾದ್ರೂ ಹೋಗಿದೆಯಾ? ಚಪ್ಪಲಿ ಅದಲು ಬದಲಿಗೂ ಕಿವಿ ಕದಿಯುವುದನ್ನು ನಿಲ್ಲಿಸುವುದಕ್ಕೂ ಯಾವ ಸಂಬಂಧವೂ ಇಲ್ಲವೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಈ ಮುದುಕನ ತಲೆಯೊಳಗೆ ಮಿದುಳು ಹೇಗೆ ಕೆಲಸ ಮಾಡುತ್ತದೆ ನೋಡಬೇಕೆಂದು, ಮಾರ, ಕದಿಯೋದಿಕ್ಕೆ ನಾಯಿಗೆ ಚಪ್ಪಲಿ ಹೇಗಿಟ್ಟಿದ್ದರೆ ಏನೋ? ಆಚೆಗೆ ಇದ್ರೂ ಒಂದೇ, ತಲೆಕೆಳಗಾಗಿ ಇದ್ರೂ ಒಂದೇ. ಅಷ್ಟಕ್ಕೂ ನಾಯಿಗೆ ಬಲಗಾಲು ಚಪ್ಪಲಿ ಯಾವುದು, ಎಡಗಾಲು ಚಪ್ಪಲಿ ಯಾವುದು ಗೊತ್ತಾಗುತ್ತಾ? ಸುಮ್ ಸುಮ್ನೆ ನನಗೆ ತೊಂದರೆ ಕೊಡೋದಿಕ್ಕೆ ಇದೆಲ್ಲ ಎಂದು ರೇಗಿದಂತೆ ನಟಿಸಿದೆ. ಯಾಕೆ ಗೊತ್ತಾಗಲ್ಲ? ಎಲ್ಲ ಗೊತ್ತಾಗತ್ತೆ. ಚಪ್ಪಲಿ ಅದಲಿ ಬದಲಿ ಇಟ್ರೆ ದೆಯ್ಯದ ಮೆಟ್ಟು ಅಂತ ತಿಳ್ಕೊಂಡು ಅದನ್ನು ಮುಟ್ಟೋದಕ್ಕೆ ಹೆದರ್ತವೆ. ದೆಯ್ಯಕ್ಕೆ ಕಾಲು ಹೇಗಿರುತ್ತವೆ ಹೇಳಿ? ಎಡಗಾಲು ಬಲಗಾಲು ಅದಲಿ ಬದಲು ಇರೋಲ್ವಾ ಎಂದು ತನ್ನ ತಂತ್ರದ ಹಿಂದಿನ ಸಿದ್ಧಾಂತವನ್ನು ವಿವರಿಸಿದ. ಕಿವಿ ಈಗ ಕಳ್ಳತನ ನಿಲ್ಲಿಸಿದ್ದರಿಂದ ಈ ಸತ್ವಸಿದ್ಧ ಪ್ರಮಾಣದ ಎದುರು ನಾನು ವಾದ ಮಾಡಲು ಹೋಗುವುದು ಅಪಾಯಕರವಾಗಿತ್ತು. ಅದಲು ಬದಲು ಇಟ್ಟಿರುವ ಚಪ್ಪಲಿಗಳನ್ನು ನೋಡಿ, ಓಹೋ, ದೆವ್ವ ಇಲ್ಲಿ ಚಪ್ಪಲಿ ಬಿಟ್ಟು ಒಳಗೆ ಹೋಗಿದೆ ಎಂದು ತೀರ್ಮಾನಿಸಿ ಕಿವಿ ಹಿಂಜರಿಯಲು ಅದಕ್ಕೆ ಎಷ್ಟೊಂದು ವಿಷಯ ಗೊತ್ತಿರಬೇಕು ಯೋಚಿಸಿ. ಅದಕ್ಕೆ ಮೊದಲು ಮನುಷ್ಯರ ಎಡಗಾಲು ಬಲಗಾಲುಗಳ ರಚನೆ ಬಗ್ಗೆ ತಿಳುವಳಿಕೆ ಇರಬೇಕು. ಎರಡನೆಯದಾಗಿ ದೆವ್ವಕ್ಕೆ ಕಾಲುಗಳು ವ್ಯತಿರಿಕ್ತವಾಗಿರುತ್ತವೆ ಎಂದು ಗೊತ್ತಿರಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅದಕ್ಕೆ ಮಾರನಿಗೆ ಇರುವಂತೆಯೇ ದೆವ್ವಗಳಿರುವುದು ನಿಜವೆಂದು ಗೊತ್ತಿರಬೇಕು. ಮಾರನೊಂದಿಗೆ ವಾದಕ್ಕೆ ಇಳಿದು ಅವನಿಗೆ ವಿಚಾರವಾದ ಬೋಧನೆ ಮಾಡಲು ನನಗೆ ಮನಸ್ಸೇ ಇರಲಿಲ್ಲ. ಅವನ ಯೋಚನೆ, ತರ್ಕ, ಬುದ್ಧಿವಂತಿಕೆ, ಹೃದಯ ಮಿಡಿತ, ರಕ್ತದ ಚಲನೆ ಇವುಗಳೊಳಗೆಲ್ಲ ಬೆರೆತು ಹೋಗಿರುವ ಅವನ ನಂಬಿಕೆಗಳ ಮೇಲೆ ದಾಳಿ ಮಾಡುವುದರ ಬದಲು ಹೇಗೋ ಇವರೊಡನೆ ಸಹಬಾಳ್ವೆ ಕಲಿಯುವುದು ಕ್ಷೇಮ ಎನಿಸಿತು. ಕಿವಿ ತನ್ನ ತುಂಟಾಟವನ್ನು ಆಮೇಲೆ ನಿಲ್ಲಿಸಿದ್ದರಿಂದ ಪ್ಯಾರ ಮಾರನನ್ನು ಮಹಾಮೇಧಾವಿ ಎಂದು ತಿಳಿದ. ಮಾರ ನಮ್ಮೂರಿನ ಹರಿಜನ ಕೇರಿಯವನು. ನಮ್ಮ ತೋಟಕ್ಕೆ ಕಾವಲಿಗೆ ಸೇರಿಕೊಳ್ಳುವ ಮೊದಲು ಅಲ್ಲೇ ಒಂದು ಗುಡಿಸಲು ಹಾಕಿಕೊಂಡು ಇದ್ದ. ಅವನಿಗೆ ಹೆಂಡತಿ ಮಕ್ಕಳು ಯಾರೂ ಇರಲಿಲ್ಲ. ಒಬ್ಬಳು ಅವನಿಗೆ ದೂರದ ಸಂಬಂಧದಿಂದ ಮಗಳಾಗಬೇಕಾದವಳು ಯಾವುದೋ ಊರಿನಲ್ಲಿ ಇದ್ದಾಳೆಂದು ಹೇಳಿ ಅವಳನ್ನು ನೋಡಲು ಬರಲು ರಜಾ ತೆಗೆದುಕೊಂಡು ಹೋಗುತ್ತಿದ್ದ. ಕಾವಲು ಕೆಲಸಕ್ಕೆ ಸೇರಿದ ಮೇಲೆ ಕೇರಿ ಬಿಟ್ಟು ತೋಟದ ಲೈನಿಗೆ ಬಂದ.
ಮಾರ ಕೆಲಸ ಕೇಳಿ ಬಂದಾಗ ಇಷ್ಟೊಂದು ವಯಸ್ಸಾಗಿದ್ದ ಇವನಿಗೆ ಗದ್ದೆ ತೋಟದ ಕಾವಲು ಕಾಯುವುದು ಸಾಧ್ಯವೇ ಎಂದು ನನಗೆ ಅನುಮಾನವಾಗಿತ್ತು. ರಾತ್ರಿ ಕಾಡಿನಿಂದ ಹಂದಿಗಳು ಬರುತ್ತಿದ್ದವು. ಬೆಳಿಗ್ಗೆ ಕಳ್ಳರು ತೋಟದಲ್ಲಿ ಸೌದೆ, ಬಾಳೆಗೊನೆ, ಏಲಕ್ಕಿ, ಹಲಸಿನಕಾಯಿ ಇತ್ಯಾದಿ ಪುಡಿ ಕಳ್ಳತನಕ್ಕೆ ಬರುತ್ತಿದ್ದರು. ಇದನ್ನೆಲ್ಲ ಕಾವಲು ಕಾಯಲು ನಿನ್ನಿಂದ ಸಾಧ್ಯವೇ ಎಂದು ಅನುಮಾನದಿಂದಲೇ ಪ್ರಶ್ನಿಸಿದೆ. ಅದಕ್ಕೆ ಅವನು ಸ್ವಲ್ಪವೂ ಹಿಂಜರಿಯದೆ, ನೀವೇನು ಯೋಚನೆ ಮಾಡಬೇಡಿ, ಏಳು ಹೆಡೆ ನಾಗರ ಹಾವು ಕೊಪ್ಪರಿಕೆ ಕಾದ ಹಾಗೆ ಕಾಯುತ್ತೇನೆ ಎಂದು ಹೇಳಿದ. ಏಳು ಹೆಡೆ ನಾಗರ ಹಾವು ಹೇಗೆ ಕಾಯುತ್ತೆ ಎಂದು ಗೊತ್ತಿಲ್ಲದ ನನಗೆ ಅವನ ಆಶ್ವಾಸನೆಯಿಂದ ಕೊಂಚವೂ ಸಮಾಧಾನ ಆಗಲಿಲ್ಲ. ಆದರೆ ಈ ರೀತಿಯ ಕಾವಲು ಕೆಲಸಕ್ಕೆ ಸಿಕ್ಕುವವರೇ ಇಂಥವರು. ದೃಢಕಾಯರು ಯಾವಾಗಲೂ ಹೆಚ್ಚು ಸಂಬಳ ದೊರೆಯುವ ತೋಟದ ಕೆಲಸಕ್ಕೆ, ಗದ್ದೆ ಕೆಲಸಕ್ಕೆ ಹೋಗುತ್ತಾರೆ. ಜೊತೆಗೆ ಮಾರ ಎಷ್ಟೇ ಮುದುಕನಿರಲಿ, ಕಾವಲಿಗೆ ಜನರಿದ್ದಾರೆ ಎಂದಾದರೆ ಸಾಕು, ಕಳ್ಳತನ ಸಾಕಷ್ಟು ಕಡಿಮೆಯಾಗುತ್ತೆ ಎಂದೆಲ್ಲ ಯೋಚಿಸಿ ಅವನಿಗೆ ಕಾವಲು ಕಾಯಲು ಹೇಳಿದೆ. ಗದ್ದೆಯಲ್ಲಿ ಮಾರ ಮಾಡಿದ ಮೊದಲ ಕೆಲಸ ಎಂದರೆ ಎತ್ತರದ ಪ್ರಶಸ್ತ ಜಾಗದಲ್ಲಿ ಸೊಪ್ಪು ತಂದು ಗುಡಿಸಲು ರಚಿಸಿದ. ನಾನು ಹೋದಾಗಲೆಲ್ಲ ಅವನು ಅಲ್ಲಿ ಕುಳಿತಿರುತ್ತಿದ್ದ. ಒಂದು ದಿನವೂ ಅವನು ತೋಟ ತಿರುಗಿದ್ದನ್ನು ನೋಡಲಿಲ್ಲ. ತೋಟದಲ್ಲಿ ಕಳ್ಳತನ ಆಗಲಿ, ಆಗ ಅವನಿಗೆ ಸರಿಯಾಗಿ ಜೋರು ಮಾಡೋಣ ಎಂದು ಸುಮ್ಮನಾದೆ. ಒಮ್ಮೆ ಮಾರನ ಕೆಲಸದ ವೈಖರಿ ನೋಡಲು ಬೆಳಿಗ್ಗೆ ಎದ್ದು ಗದ್ದೆ ಕಡೆ ಹೋದೆ. ಮಾರ ಅವನ ಗುಡಿಸಲಿನ ಒಳಗೆ ಸೊಪ್ಪು ತರಗೆಲೆಗಳ ಹಾಸಿನಲ್ಲಿ ಮಲಗಿ ನಿದ್ದೆ ಮಾಡುತ್ತಾ ಇದ್ದ. ಬೆಳಗಿನ ಹೊತ್ತೇ ಈ ರೀತಿ ನಿದ್ದೆ ಮಾಡುತ್ತಿರಬೇಕಾದರೆ ಇನ್ನು ದಿನವೆಲ್ಲ ಯಾವ ರೀತಿ ಗದ್ದೆ ಕಾವಲು ಕಾಯಬಹುದು ಎಂದು ಗಾಬರಿಯಾಯಿತು. ಮಾರ, ಇದೇನಾ ನೀನು ಕಾವಲು ಕಾಯೋದು? ಬೆಳಗಿನ ಹೊತ್ತೇ ನಿದ್ದೆ ಮಾಡ್ತಿದ್ದೀಯಲ್ಲ ಎಂದೆ. ರಾತ್ರಿ ಒಂದು ಕ್ಷಣ ಕಣ್ಮುಚ್ಚಿಲ್ಲಯ್ಯ, ಹಂಗಾಗಿ ಇವತ್ತು ಯಾಕೋ ಇಲ್ಲಿ ಕೂರ್ತಿದ್ದ ಹಂಗೆ ಕಣ್ಣು ಎಳೀತು. ಹಿಂದೆ ಯಾವಾಗ್ಲಾರು ಈ ಜಾಗ ಸುಡ್ಗಾಡಾಗಿತ್ತೋ ಏನೋ, ಇಲ್ಲಿ ಮಲಗಿದ್ರೆ ಹೇಳಕ್ಕೆ ಮನ್ಸ್ ಬರಲ್ಲ ಎಂದು ನಗುತ್ತಾ ತನ್ನ ನಿದ್ದೆಗೆ ಈ ಸ್ಥಳ ಮಹಿಮೆ ಕಾರಣ ಎಂದು ವ್ಯಾಖ್ಯಾನಿಸಿದ. ನೋಡು, ಕೆಲಸ ಅಂದ ಮೇಲೆ ತಮಾಷೆ ಮಾಡಬಾರದು. ನೀನು ಕಾವಲು ಕಾಯೋದು ಎಂದರೆ ಸ್ವಲ್ಪ ಬಾಯಿ ಮಾಡಿ ಗಲಾಟೆ ಮಾಡುತ್ತಿದ್ದರೆ ಕಳ್ಳರಿಗೆ ಜನ ಇದ್ದಾರೆ ಅಂತ ಹೆದ್ರಿಕೆ ಇರುತ್ತೆ. ನೀನ್ ಮಲಗಿ ಗೊರಕೆ ಹೊಡಿದ್ರೆ ಏನ್ ಕಾವಲು ಕಾದ ಹಾಗೆ ಆಯ್ತು ಎಂದೆ. ಕಾವಲು ಕಾಯೋರು ಗಲಾಟೆ ಮಾಡಬಾರ್ದು ಅಯ್ಯ, ನಾವು ಗಲಾಟೆ ಮಾಡಿದರೆ ಓಹೋ ಇಂಥ ಕಡೆಲೇ ಇದ್ದಾನೆ ಇವನು ಅಂತ ತಿಳ್ಕೊಂಡು ಇನ್ನೊಂದ್ ಕಡೆ ಕದ್ದು ಬಿಡ್ತಾರೆ. ಅದಕ್ಕೆ ನಾನು ಸದ್ದು ಮಾಡದೆ ಪಹರೆ ಕಾಯ್ತೀನಿ ಎಂದ. ಏನೋ ಒಟ್ಟಿನಲ್ಲಿ ಕಳ್ಳತನ ನಿಂತರೆ ಸಾಕು, ಇವನು ಹೇಗಾದರೂ ಕಾವಲು ಕಾಯಲಿ ಎಂದು ನಾನು ಗದ್ದೆ ಆಚೆ ಬದಿಯಲ್ಲಿದ್ದ ತೋಟದ ಕಡೆಗೆ ಹೊರಟೆ. ಆ ತೋಟದ ಪಕ್ಕಕ್ಕೆ ಹರಿಜನರ ಕೇರಿಗೆ ಹೋಗುವ ಕಾಲುದಾರಿ. ಆ ದಾರಿಗೂ ತೋಟಕ್ಕೂ ನಡುವೆ ಬೇಲಿಗೆ ಒಂದು ಚೌಡಿ ಮರ. ಯಾವಾಗಲೂ ವರ್ಷಕ್ಕೂ ಒಮ್ಮೊಮ್ಮೆ ಹರಿಜನರು ತಮಟೆ ಬಡಿದುಕೊಂಡು ಗಲಾಟೆ ಮಾಡುತ್ತಾ ಪೂಜೆ ಮಾಡುತ್ತಿದ್ದರು. ಅವರು ತಮಟೆ ಕಾಯಿಸಲು ಬೆಂಕಿ ಹಾಕಿ ತೋಟಕ್ಕೆಲ್ಲಾದರೂ ಬೆಂಕಿ ಕೊಟ್ಟಾರೆಂದು ಹೆದರಿ ಎಚ್ಚರಿಕೆ ಹೇಳಲು ಜನ ಕಳಿಸುತ್ತಿದ್ದುದರಿಂದ ಆ ಚೌಡಿ ಬಗ್ಗೆ ನನಗೆ ಗೊತ್ತಿತ್ತಷ್ಟೇ. ಆವತ್ತು ತೋಟದ ಬೇಲಿ ಹತ್ತಿರ ಚೌಡಿ ಕಡೆಗೆ ನೋಡಿದಾಗ ಕುಂಕುಮ ಹಚ್ಚಿದ ಚೌಡಿ ಕಲ್ಲು, ಅದರ ಎದುರು ಕುಂಕುಮ ಲೇಪಿಸಿದ ಹಲವಾರು 5 ಪೈಸೆ 10 ಪೈಸೆ ನಾಣ್ಯಗಳು ಕಂಡವು.
ಹರಿಜನರು ಅದಕ್ಕೆ ಹರಕೆ ಹೊರುವುದು, ಕೋಳಿ ಕೊಯ್ಯುವುದು ಮಾಡುತ್ತಿದ್ದರಷ್ಟೇ. ದುಡ್ಡು ಹಾಕಿದ್ದನ್ನು ನೋಡಿರಲಿಲ್ಲ. ಯಾವ ಅರ್ಚಕನೂ ಇಲ್ಲದ ಚೌಡಿಗೆ ಕಾಣಿಕೆ ಏಕೆ ಹಾಕಿದ್ದಾರೆ, ಅದನ್ನು ಯಾರು ತೆಗೆದುಕೊಳ್ಳುತ್ತಾರೆಂದು ನನಗೆ ಹೊಳೆಯಲಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಇದೆಲ್ಲ ಮಾರನ ಕರಾಮತ್ತು ಎಂದು ಗೊತ್ತಾಯಿತು. ಹರಿಜನ ಕೇರಿಯಲ್ಲಿ ಇನ್ನೊಬ್ಬ ಮಾರ ಇದ್ದ. ಅವನನ್ನು ಎಲ್ಲ ಚಿಕ್ಕ ಮಾರ ಎಂದು ಕರೆಯುತ್ತಿದ್ದರು. ಗಾತ್ರದಲ್ಲಿ ಮಾರನ ನಾಲ್ಕರಷ್ಟಿದ್ದರೂ ವಯಸ್ಸಿನಲ್ಲಿ ಚಿಕ್ಕವನಿದ್ದುದರಿಂದ ಅವನನ್ನು ಚಿಕ್ಕ ಮಾರ ಎನ್ನುತ್ತಿದ್ದರು. ಅವನು ಹರಿಜನರ ರುದ್ರನು ಒಂದು ದಿನ ಮಾರ ಎಲ್ಲಿ ಎಂದು ವಿಚಾರಿಸಿಕೊಂಡು ಮನೆ ಹತ್ತಿರ ಬಂದರು. ಸ್ವಲ್ಪ ಕೋಪದಲ್ಲಿ ಇದ್ದಂತೆ ಕಂಡಿತು. ಏನೆಂದು ವಿಚಾರಿಸಿದಾಗ, ಮಾರ ಚೌಡಿಗೆ ಹೇಳಿಕೊಂಡಿದ್ದಾನಂತೆ, ಹೀಗೆ ಮಾಡಬಹುದಾ ಎಂದು ಕೂಗಾಡಿದರು. ಮಾರ ಹರಿಜನರ ಕೇರಿಗೆ ಹೋಗಿ, ಸಾಹುಕಾರರು ನನ್ನ ನಂಬಿ ಕಾವಲು ಕೆಲಸ ಕೊಟ್ಟಿದ್ದಾರೆ, ನೀವು ಯಾರಾದರೂ ಅಲ್ಲಿ ಕಳ್ಳತನಕ್ಕೆ ಬಂದರೆ ಹುಷಾರ್, ಚೌಡಿಗೆ ಹೇಳಿಕೊಂಡಿದ್ದೀನಿ, ಸೌದೆ ಹಲಸಿನಕಾಯಿ ಕದಿಯೋಕೆ ಬಂದು ಏನಾದ್ರೂ ತೊಂದರೆ ಆದ್ರೆ ಆಮೇಲೆ ನನ್ನ ದೂರ ಬೇಡಿ ಎಂದು ಹೆದರಿಸಿದನಂತೆ. ಮಾರನನ್ನು ಕರೆಸಿ ಕೇಳಿದರೆ, ನನಗೆ ಸಾಹುಕಾರರು ಸಂಬಳ ಕೊಟ್ಟು ಕಾವಲು ಕಾಯಿ ಎಂದು ಹೇಳಿದ ಮೇಲೆ ನಾನು ಬಂದೋಬಸ್ತ್ ಮಾಡಬೇಕೋ ಬೇಡವೋ ಎಂದು ದಬಾಯಿಸಿದ. ಮಾರ ಸುಮ್ಮನೆ ಚೌಡಮ್ಮನಿಗೆ ಹೇಳಿಕೊಳ್ತೀನಿ ಎಂದಿದ್ದರೆ ಅವರು ಅಷ್ಟೊಂದು ದಿಗಿಲು ಬೀಳುತ್ತಿದ್ದರೋ ಇಲ್ಲವೋ. ಏಕೆಂದರೆ ಈ ತಂತ್ರ ಎಲ್ಲ ತೋಟಗಳಲ್ಲೂ ಸರ್ವೇ ಸಾಧಾರಣ ಆಗಿ ಈಗ ಹೆಚ್ಚು ಜನ ಕಳ್ಳರು ಅದಕ್ಕೆ ದಿಗಿಲು ಬೀಳುವುದಿಲ್ಲ. ಆದರೆ ಮಾರ ಅದಕ್ಕೆ ಅರಿಶಿನ ಕುಂಕುಮ ಬಳಿದು ದುಡ್ಡು ಹಾಕಿದ್ದು ಅವರಿಗೆ ವಿಚಿತ್ರವಾದ ಗಾಬರಿ ಉಂಟು ಮಾಡಿತ್ತು. ಮಾರ ಚೌಡಿ ಮುಂದೆ ಹಣ ಚೆಲ್ಲಿದ್ದು ಅವನ ಶ್ರದ್ಧೆಗೆ ಸೂಕ್ಷ್ಮವಾದ ಗಾಂಭೀರ್ಯ ತಂದಿತ್ತು. ಚೌಡಿಯ ಮುಂದೆ ಹಣ ಇಟ್ಟು ಮಾರ ಅವರಲ್ಲಿ ಉಂಟು ಮಾಡಿದ ಅತ್ಯಂತ ಜಟಿಲ ಮನಪ್ರೇರಣೆ ವಿಶ್ಲೇಷಿಸಲು ತುಂಬಾ ಕಷ್ಟವಾದದ್ದು. ಅಲ್ರಯ್ಯ, ಇವನು ಚೌಡಿಗೆ ಏನಾದ್ರೂ ಹೇಳ್ಕೊಳ್ಳಲಿ, ನಮ್ಗೇನೂ ಇಲ್ಲ, ಅದ್ರ ಒಳ್ಳೇದು ಕೆಟ್ಟದು ಎಲ್ಲ ಕದ್ದೋರ್ಗೆ ತಾನೇ, ನಾವ್ಯಾಕೆ ನಿಮ್ ತೋಟದಾಗೆ ಕದಿಯೋಣ ಹೇಳಿ? ಈ ಮುದುಕ ದುಡ್ಡು ನಿವಾಳಿಸಿ ಅಲ್ಲಿ ಹಾಕಿದ್ದು ತಪ್ಪು, ಇವನಿಗೆ ನಮ್ಮ ಕೇರಿಯವರನ್ನು ಕಂಡ್ರೆ ಆಗೋದಿಲ್ಲ, ಅದಕ್ಕೆ ಈ ತರ ಮಾಡಿದ್ದಾನೆ ಎಂದ ರುದ್ರ. ನಾನು ದುಡ್ಡಾರು ಹಾಕ್ತೀನಿ, ಬೆಳ್ಳಿ ಬಂಗಾರನಾರು ಹಾಕ್ತೀನಿ, ಅದೆಲ್ಲ ನನ್ನ ವಿಶ್ವಾಸ, ನೀ ಯಾವನೋ ಹೇಳಕ್ಕೆ ಎಂದು ಮಾರ ಗಟ್ಟಿ ಧ್ವನಿಯಲ್ಲಿ ಉತ್ತರಿಸಿದ. ಏ ಮುದ್ಕ, ನೀ ಏನ್ ತಮಾಸೆಗೆ ಮಾಡ್ತಿದ್ದೀಯಾ? ಮಕ್ಳು ಮರಿ ಓಡಾಡೋ ಜಾಗ, ದನ ಕಾಯ ಹುಡುಗರು, ಸ್ಕೂಲ್ ಹುಡುಗರು ಅಲ್ಲೇ ತಿರುಗ್ತವೆ. ಬೀಡಿಗೆ ಬೆಂಕಿಪಟ್ಟಣಕ್ಕೆ ಅಂತ ನಿನ್ ದುಡ್ಡಿಗೆ ಕೈ ಹಾಕಿದ್ರೆ ಯಾರ್ ಮನೆ ಹಾಳ್ ಮಾಡ್ಬೇಕಂತ ಮಾಡಿದ್ದೀಯಾ? ಮೊದ್ಲು ತೆಗೆ ಅಲ್ಲಿಂದ ನಿನ್ನ ದುಡ್ಡನ್ನ. ಚಿಕ್ಕ ಮಾರ ಬೈದ. ನೋಡಿ ಅಯ್ಯ, ಮೊನ್ನೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಮಕ್ಳಾಗದ ಹಾಗೆ ಆಪರೇಷನ್ ಮಾಡಿಸಿದ್ದಾರೆ. ಆ ಜಾಗದಾಗೆ ದುಡ್ಡು ಇಟ್ಟು ಇವನು ನಮ್ಮ ಮಕ್ಳು ಮರಿ ಸಾಯಿಸಿ ನಿರ್ವಂಶ ಮಾಡಕ್ಕೆ ಹೊರಟಿದ್ದಾನೆ. ಅದ್ಯಾವ ಕಳ್ತನ ಮಾಡಿದನೋ ಅವನಿಗೆ ಏನಾರ ಮಾಡ್ಕೊಳ್ಳಲಿ. ಸಾರಾ ಸಗಟು ಇಡೀ ಕೇರಿಯವರಿಗೆ ತೊಂದರೆ ಕೊಟ್ರೆ ಹೆಂಗೆ ಎನ್ನುತ್ತ ರುದ್ರ ಗೋಗರೆಯುವಂತೆ ಕೂಗಿದ. ನೀನ್ಯಾಕೆ ನಿನ್ನ ದುಡ್ಡು ತೆಕ್ಕೋಬಾರ್ದು ಮಾರ ಎಂದು ಮಾರನ ಕಡೆಗೆ ತಿರುಗು ಕೇಳಿದೆ. ಶಿವ ಶಿವ, ಏನ್ ಹೇಳ್ತೀರಯ್ಯ? ಚೌಡಿಗೆ ತಗ ಅಂತ ಕೊಟ್ಟ ಕಾಣಿಕೆ ವಾಪಸ್ ತಗೊಳ್ಳೋದು ಉಂಟೇನ್ರಯ್ಯ? ದಿನ ಬೆಳಗಾದ್ರೆ ಅಲ್ಲಿ ಸೌದೆ ಹೊರೋದು, ಇಲ್ಲಿ ಹಲಸಿನಕಾಯಿ ಕೆಡಗೋದು, ಏಲಕ್ಕಿ ಕದಿಯೋದು. ನಾ ಮುಪ್ಪಿನ ಮುದುಕ ಎಲ್ಲಂತ ನೋಡ್ಲಿ ಹೇಳಿ? ಅದಕ್ಕೆ ಹೋಗಿ ನನ್ನ ಸಂಬಳದಾಗೆ ಇಷ್ಟು ಅಂತ ಚೌಡಿಗೆ ಒಪ್ಪಂದ ಮಾಡಿ ಜೇಬಿನಾಗಿದ್ರೆ ಚಿಲ್ಲರೆ ತೆಗೆದು ಅಲ್ಲಿ ಹಾಕಿ ಬಂದೆ. ಈಗ ಕದಿಲಿ ನೋಡೋಣ ಎಂದು ಮಾರ ಅವರಿಬ್ಬರಿಗೂ ಇನ್ನಷ್ಟು ದಿಗಿಲಿಕ್ಕಿಸಿದ. ಸರಿನೋ, ನಿನ್ ಚೌಡಿಗೆ ಹಿಂಗೆ ತಿಂಗಳು ತಿಂಗಳು ಸಂಬಳದಾಗೆ ಪಾಲು ಕೊಡ್ತಾ ಹೋದ್ರೆ ಸುಮಾರು ದುಡ್ಡಾಗ್ತದಲ್ಲ, ಕೊನೆಗೆ ಅದರ ಕತೆ ಏನು ಎಂದು ಮಾರನ್ನ ಕೇಳಿದೆ. ಅದಕ್ಕೇನು ಮಾಡಂಗೇ ಇಲ್ಲ. ನೀವು ಮೈಸೂರಿಗೆ ಹೋಗ್ತೀರಲ್ಲ, ಆವಾಗ ಹೇಳಿ, ಆ ಕಾಣಿಕೆ ತಕ್ಕೊಡ್ತೇನೆ. ಆ ಬೆಟ್ಟದ ಮೇಲೆ ಚಾಮುಂಡಮ್ಮ ಇದ್ದಾಳಲ್ಲ, ಅವಳು ಈ ಚೌಡಿಗಳಿಗೆಲ್ಲ ಯಜಮಾಂತಿ, ತಗೊಂಡೋಗಿ ಅಲ್ಲಿಗೆ ಹಾಕಿ ಬನ್ನಿ ಎಂದ. ಅಲ್ಲಿ ಅರ್ಚಕನಿಗೆ ತಿನ್ನೋದಿಕ್ಕೆ ನಾನ್ಯಾಕೆ ಇವನ ಚಿಲ್ಲರೆ ಹಣ ತೆಗೆದುಕೊಂಡು ಹೋಗಿ ಕೊಡಲಿ ಎನ್ನಿಸಿತು. ಆದರೆ ನಾನೀಗ ಹೀಗೆಳೆದರೆ ಮಾರನ ತಂತ್ರವೆಲ್ಲ ವಿಫಲವಾಗಿ ಮತ್ತೆ ಕಳ್ಳತನ ಆರಂಭ ಆಗುತ್ತೆ ಎಂದು ಯೋಚಿಸಿ ಸುಮ್ಮನಾದೆ. ಮಾರ ಚೌಡಿಗೆ ಹಾಕಿದ ಹಣ ತೆಗೆಯುವ ಆಗಿಲ್ಲವೆಂದು ಸಾಹುಕಾರರು ಕೆಲಸ ಮಾಡಿದ್ದಕ್ಕೆ ತನಗೆ ಸಂಬಳ ಕೊಡುವ ಹಾಗೆಯೇ ತಾನು ಚೌಡಿಗೆ ಸಂಬಳ ಕೊಡುತ್ತಿದ್ದೇನೆಂದು ಕಡ್ಡಿ ಮುರಿದಂತೆ ಚಿಕ್ಕ ಮಾರನಿಗೂ ರುದ್ರನಿಗೂ ಪ್ರತ್ಯುತ್ತರ ಕೊಟ್ಟು ಅವರನ್ನು ಇನ್ನಷ್ಟು ಚಿಂತೆಗೀಡು ಮಾಡಿದ. ನಾನು ಮೈಸೂರಿಗೆ ಹೋಗುವಾಗ ಆ ಕಾಣಿಕೆ ಹಣ ತೆಗೆದುಕೊಂಡು ಹೋಗುತ್ತೇನೆಂದು, ಅಲ್ಲಿಯವರೆಗೂ ನಿಮ್ಮ ವಂಶದ ಕುಡಿಗಳನ್ನು ಕಾಣಿಕೆಗೆ ಕೈ ಹಾಕದ ಹಾಗೆ ಜೋಪಾನ ಮಾಡಿರೆಂದು ಹೇಳಿದೆ. ರುದ್ರನು ಚಿಕ್ಕಮಾರನು ಅತ್ತ ಹೋದ ಮೇಲೆ, ಈ ಇವರಿಬ್ರೇ ದೊಡ್ಡ ಕಳ್ಳರು, ಅದೇನ್ ಕಡಿತಾರೆ ಈ ಮುದ್ಕ ಅಂತಿದ್ರಂತೆ. ಈಗ ದುಡ್ಡು ಮುಟ್ಟಿದ ಯಾರಿಗೋ ಏನೋ ಆಗಿರ್ಬೇಕು, ಅದಕ್ಕೆ ಹೆದ್ರಿಕೊಂಡು ಓಡ್ ಬಂದಿದ್ದಾರೆ. ಇವರಿಬ್ರು ಕದೀತಿದ್ದುದನ್ನು ನಾನ್ ಕಣ್ಣಾರೆ ನೋಡಿದ್ದೇನೆ. ನಮ್ ಕೇರಿಲಿ ರುದ್ರನಿಗೆ ಕಳ್ರುದ್ರ ಅಂತಾನೆ ಕರೆಯೋದು ಎಂದು ಅವರಿಬ್ಬರಿಗೂ ಮಾರ ಬೈದ. ನನ್ನ ಗದ್ದೆ ಪಕ್ಕದ ಚೌಡಿ ಬಹಳ ಹಿಂದಿನಿಂದಲೂ ಅಲ್ಲೇ ಇತ್ತು. ಮಾರ ಬರುವವರೆಗೂ ಕಳ್ಳರು ಯಾರೂ ಹೆದರಿ ಹಿಂತೆಗೆದಿರಲಿಲ್ಲ. ಮಾರ ಬರುವವರೆಗೂ ಕಳ್ಳರು ಯಾರೂ ಎದುರು ಹಿಂತೆಗೆದಿರಲಿಲ್ಲ. ಮಾರ ಬಂದು ಚೌಡಿಯ ಎದುರು ಹಣ ಇಟ್ಟು ಮಾಡಿದ ಮಾಟ ಏನೆಂದು ಇವತ್ತಿಗೂ ನನಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾಗಿಲ್ಲ. ಮಾರ ಕಾವಲು ಶುರು ಮಾಡಿದ ಮೇಲೆ ಕಳ್ಳತನ ನಿಲ್ಲುವುದಿರಲಿ, ಇವನ ಕಾಣಿಕೆ ಹಣ ಹೆಚ್ಚುತ್ತಾ ಹೋದಂತೆ ಗಾಬರಿ ಬಿದ್ದ ಹರಿಜನರು ಆ ದಾರಿಯನ್ನೇ ವರ್ಜಿಸಿ ಗದ್ದೆ ಪಕ್ಕದಲ್ಲಿ ಬೇರೆ ಕಾವಲು ದಾರಿಯಲ್ಲಿ ಓಡಾಡತೊಡಗಿದರು. ಆ ದಾರಿಯಲ್ಲಿ ಹೋಗುವವರೆಲ್ಲ ಆ ಜಾಗದಲ್ಲಿ ಕೆಲವು ಕ್ಷಣಗಳಾದರೂ ದುಡ್ಡಿನ ಪ್ರಲೋಭನೆ ಮತ್ತು ಚೌಡಿಯ ಭೀತಿಗಳೆರಡರ ನಡುವೆ ಸಿಕ್ಕಿಕೊಂಡು ಮಾನಸಿಕ ಬಿಕ್ಕಟ್ಟು ಅನುಭವಿಸುತ್ತಿದ್ದರೆಂದು ಕಾಣುತ್ತದೆ. ಬೆಳಗಿನ ಹೊತ್ತೇ ಅಲ್ಲಿ ಮರದ ಮೇಲೆ ರಣ ಕುಳಿತು ಶಿಳ್ಳೆ ಹೊಡೆಯುತ್ತೆ ಎಂದೆಲ್ಲ ವರ್ತಮಾನ ಸೃಷ್ಟಿಸಿಕೊಂಡು ಅತ್ತ ಸುಳಿಯುವುದನ್ನೇ ಬಿಟ್ಟು ಬಿಟ್ಟರು. ಅದೇ ಸಮಯದಲ್ಲಿ ಮುದ್ರೆ ಮನೆ ಮನ್ನಾ ಜಂಗ್ಲಿಯಿಂದ ಕಾಡು ಹಂದಿಗಳು ನಮ್ಮ ಗದ್ದೆಗಳ ಕಡೆಗೆ ಬರತೊಡಗಿದ್ದವು. ನನ್ನ ಗದ್ದೆ ಬದುವಿನ ಮೇಲೆಲ್ಲ ಹಂದಿ ಹೆಜ್ಜೆ ಗುರುತುಗಳಿದ್ದವು. ಆದರೆ ಆಶ್ಚರ್ಯವೆಂದರೆ ಎಲ್ಲೂ ಗದ್ದೆಗೆ ಇಳಿದು ಭತ್ತಕ್ಕೆ ಬಾಯಿ ಹಾಕಿರಲಿಲ್ಲ. ನಾನು ಹಾಕಿದ್ದು IR8 ಭತ್ತ. ಅದು ನೆಲದಿಂದ ಕೇವಲ 1.5-2 ಅಡಿ ಮಾತ್ರ ಬೆಳೆಯುವ ಭತ್ತವಾದ್ದರಿಂದ ಬಯಲಿನಂತಿದ್ದ ನನ್ನ ಭತ್ತದ ಗದ್ದೆಗಳಿಗಿಂತ ರತ್ನಚೂಡಿ, ಕಿರುವಾಣ ಮುಂತಾದ ಊರವರ ಎತ್ತರ ಬೆಳೆಯುವ ಭತ್ತದ ಗದ್ದೆಗಳೇ ಹಂದಿಗಳಿಗೆ ಹೆಚ್ಚು ಆಕರ್ಷಕವಾಗಿದ್ದವು. ಅವು ಅವರ ಗದ್ದೆಗಳಿಗೆ ಲೂಟಿ ಮಾಡಲು ಹೋಗುತ್ತಿದ್ದವು. ನಾನು ಬೇಕೆಂದೇ ಮಾರ ಇದಕ್ಕೇನು ವ್ಯಾಖ್ಯಾನ ಮಾಡುತ್ತಾನೆ ನೋಡೋಣ ಎಂದು, ಏನು ಕಾವಲು ಕಾಯುತ್ತಿ ಮಾರ, ಈ ರೀತಿ ಹಂದಿ ತಿರುಗಾಡಿದ್ದವಲ್ಲ ಎಂದು ಕೇಳಿದೆ. ಅಷ್ಟೇ ತಾನೆ, ತಿರುಗಲಿ ಬಿಡಿ, ಭತ್ತಕ್ಕೆ ಬಾಯಿ ಹಾಕಿದರೆ ತಾನೆ ನಮಗೆ ನಷ್ಟ. ಇಷ್ಟೊಂದು ಓಡಾಡಿದ್ದಾವೆ, ಅದ್ಯಾಕೆ ಭತ್ತಕ್ಕೆ ಬಾಯಿ ಹಾಕಿಲ್ಲ ಅದು ಹೇಗೆ ತಿಂತವೆ? ಅವಕ್ಕೆ ಬಾಯಿ ಕಳೆಯೋದಿಕ್ಕೆ ಆಗ್ಬೇಕಲ್ಲ. ಏನ್ ಮಾಡಿದ್ಯ ಅವಕ್ಕೆ? ಅದ್ರ ಬಾಯಿಗೆ ಬೀಗ, ಚೌಡಿ ಬೀಗ ಹಾಕಿ ಒಳಗೆ ಬಿಡ್ತದೆ. ಆಮೇಲೆ ಬೀಗ ತೆಗೆದು ಆಚೆ ಕಳಿಸ್ತದೆ ಅಷ್ಟೆ. ಮಾರನ ಹತ್ತಿರ ಹೆಚ್ಚು ಮಾತನಾಡಿದರೆ ನಾನು ಅವನನ್ನು ಪರಿವರ್ತಿಸುವ ಬದಲು ಅವನೇ ನನ್ನನ್ನು ಪರಿವರ್ತಿಸಬಹುದು ಎಂದು ಗಾಬರಿಯಾಯಿತು. ತೋಟದ ಕಾವಲು ವಹಿಸಿಕೊಂಡ ಈ ಘಾಟಿ ಮುದುಕ ಚೌಡಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟು ಗದ್ದೆ ಬದಿಯ ಮುರುಕಲು ಚೌಪಡಿಯಲ್ಲಿ ಆರಾಮವಾಗಿ ನಿದ್ದೆ ಮಾಡುತ್ತಿದ್ದ. ಇವನ 3 ಕಾಸಿನ ಸಂಬಳ ತಗೊಂಡ ಹಂಗಿಗೆ ಚೌಡಿ ಕೋಳಗಳನ್ನು ಬೀಗಗಳನ್ನು ಹಿಡಿದುಕೊಂಡು ಹಗಲು ರಾತ್ರಿ ಕಾವಲು ಕಾಯಬೇಕಾಯಿತು. ಇದು ತೇಜಸ್ವಿಯವರು ಬರೆದಂತಹ ಸಂಬಳಕ್ಕೆ ಸಿಕ್ಕಿಕೊಂಡ ದೆವ್ವ. ಓದಿದವರು ಪ್ರತಿಭಾ ನಿರಂಜನ್.